ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೆ ಮಲ್ಲಿಗೆ ಗಿಡವನ್ನು ಯಾವ ರೀತಿ ನೆಡುವುದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ. ಇಲ್ಲಿ ನಾನು ಗಿಡ ನೆಡಲಿಕ್ಕೆ ಈ ರವೆ ನೋಡಿ, ಬಾಂಬೆ ರವೆ ಅಥವಾ ಗೋಧಿ ಹಿಟ್ಟು ತಂದಂಥ ಕವರ್ ಅದನ್ನು ಉಪಯೋಗಿಸಿದ್ದೇನೆ. ಅಂದರೆ ಸ್ವಲ್ಪ ಅದು ದಪ್ಪ ಇರ್ತದಲ್ಲ, ಕವರ್ ಸ್ವಲ್ಪ ದಪ್ಪ ಇರ್ತದಲ್ಲ, ಆ ಥರ ಕವರನ್ನು ಉಪಯೋಗಿಸ್ಕೊಳ್ಳಿ. ಪೇಟೆಯಿಂದ ದುಡ್ಡು ಕೊಟ್ಟು ಏನು ತರಬೇಕು ಅಂತಿಲ್ಲ, ಈ ತವ ಥರದ ಕವರನ್ನು ಉಪಯೋಗಿಸ್ಕೊಳ್ಬೋದು. ಹಾಗೆ ಎಲ್ಲವನ್ನು ಹೀಗೆ ಸ್ವಲ್ಪ ತೂತ ಮಾಡಿದರೆ ಆಯಿತು. ಹಾಗೆ ಎಲ್ಲ ಕಟ್ ಮಾಡಿ ಹೀಗೆ ತೂತ ಮಾಡಿದರೆ ಆಯಿತು. ಅಂದರೆ ಬೇರು ಮತ್ತು ನೀರು ಹೊರಗೆ ಹೋಗಬೇಕಲ್ಲ, ನೀರು ಜಾಸ್ತಿ ಸ್ಟೋರ್ ಆಗಬಾರ್ದು. ಹಾಗೆ ಇಲ್ಲಿ ನಾನು ಸುಡು ಮಣ್ಣು ಮತ್ತು ಕೊಕೊಪೀಟ್ ತಗೊಂಡಿದ್ದೇನೆ. ಸುಡು ಮಣ್ಣು ಅಂದರೆ ಎಂಥ ಒಣಗಿದ ಕಸ, ಕಡ್ಡಿ, ಹಾಳೆ, ಮಡಲು, ಸೋಗೆ ಅಂಥದ್ದನ್ನೆಲ್ಲ ಒಟ್ಟು ರಾಶಿ ಹಾಕಿ ಅದಕ್ಕೆ ಮಣ್ಣು ಹಾಕಿ ಬೆಂಕಿ ಹಾಕಿ ಮಾಡುವಂಥದ್ದು, ಅದಕ್ಕೆ ಸುಡು ಮಣ್ಣು ಅಂತ ಹೇಳ್ತೇವೆ. ಅದು ಮತ್ತು ಕೊಕೊಪೀಟ್ ಅಂದರೆ ಕೊಕೊಪೀಟ್ ಅಂದರೆ ನಾವು ತೆಂಗಿನಕಾಯಿ ಎಲ್ಲ ಸುಲಿತೇವೆ ಅಲ್ಲ, ಸುಲಿಯುವಾಗ ನಮಗೆ ತೆಂಗಿನಕಾಯಿದ ನಾರು ಅದರ ಹೂವೆಲ್ಲ ಬಿದ್ದಿರ್ತದೆ, ಚೆನ್ನಾಗಿ ಪೌಡ್ರಾಗಿರ್ತದೆ, ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದೇನೆ. ಹಾಕಿ ಈಗ ಅದನ್ನು ನಾವೀಗ ಪ್ಲಾಸ್ಟಿಕ್ ಕವರಿಗೆ ಹಾಕಿಕೊಳ್ಳುವ. ಹಾಕಿ ಟೈಟಾಗಿ ತುಂಬಿಸ್ಕೊಳ್ಬೇಕು ನೋಡಿ, ಹೀಗೆ ತುಂಬ ಟೈಟಾಗಿ ತುಂಬಿಸ್ಕೊಳ್ಬೇಕು, ಅಮರ್ಸಿ ಅಮರ್ಸಿ ತುಂಬಿಸ್ಕೊಳ್ಬೇಕು ಅದರ ಸೈಡೆಲ್ಲ. ಹಾಗೆ ದೊಡ್ಡ ದೊಡ್ಡ ಕಲ್ಲು ಅದನ್ನೆಲ್ಲ ಇದ್ದರೆ ಹೀಗೆ ತೆಗಿಬೇಕು ನೋಡಿ. ಹಾಗೆ ನಾನು ಇದನ್ನೆಲ್ಲ ತುಂಬಿಸಿ ತುಂಬಿಸ್ತಾ ಇದ್ದೇನೆ ನೋಡಿ. ತುಂಬಿಸಿದ ನಂತರ ನಾನಿಲ್ಲಿ ಇದು ಮಂಗಳೂರು ಮಲ್ಲಿಗೆ ಗಿಡ ನೋಡಿ, ಇದು ನೋಡಿ. ಹಾಗೆ ಸ್ವಲ್ಪ ಉದ್ದದ ಗಿಡವನ್ನೇ ತಗೊಂಡಿದ್ದೇನೆ ನೋಡಿ, ಈ ರೀತಿ ಉಂಟು ಮಂಗಳೂರು ಮಲ್ಲಿಗೆ, ಗೊತ್ತುಂಟಲ್ಲ. ಹಾಗೆ ಅದನ್ನು ಎರಡು ಗಿಡ ತಗೊಂಡಿದ್ದೇನೆ. ಎರಡು ಗಿಡವನ್ನು ಒಟ್ಟಿಗೆ ಇಟ್ಟು ಕೂಡ ನಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಹಗ್ಗ ತಗೊಂಡಿದ್ದೇನೆ. ಹಗ್ಗ ಅಂದರೆ ಪ್ಲಾಸ್ಟಿಕ್ ಹಗ್ಗ ಬೇಡ, ಬಾಳೆದ್ದು ಹಗ್ಗ, ಬಕ್ಕು ಹಗ್ಗ ಆ ಥರದ್ದೆಲ್ಲ ಆಗ್ಬೋದು. ಅಂದರೆ ನಮ್ ಕುಂಬಾಗುವಂಥದ್ದು, ಬೇಗ ಕೊಳೆಯುವಂಥದ್ದು ಹಗ್ಗ ತಗೊಳ್ಳಿ. ತಕೊಂಡು ಈ ಎರಡು ಮಲ್ಲಿಗೆ ಗಿಡವನ್ನು ಜಾಯಿಂಟ್ ಮಾಡಿ ಅದಕ್ಕೆ ಕಟ್ಟಬೇಕು. ಹಾಗೆ ಕಟ್ಟುವಾಗ ಉಂಟಲ್ಲ ನಮಗೆ ಅಲ್ಲಿ ಗಿಡ ನೆಡಲಿಕ್ಕೆ ಸಹ ಸುಲಭ ಆಗ್ತದೆ, ಇಲ್ಲರ ಗಿಡ ಆಚೆ ಈಚೆ ಹೋಗುವಾಗೆಲ್ಲ ಸ್ವಲ್ಪ ಲೂಸ್ ಆಗ್ತದಲ್ಲ. ಹಾಗೆ ಹೀಗೆ ಟೈಟಾಗಿ ಹೀಗೆ ಕಟ್ಟಿ ಅದನ್ನು ನೆಟ್ಟರೆ ಆಯ್ತು ನೋಡಿ, ಸುಲಭ ಆಗ್ತದೆ. ಹಾಗೆ ಗಿಡ ಗಿಡ ನೆಟ್ಟು ಅದರ ಮೇಲಿಂದ ಕೂಡ ಮಣ್ಣು ಹಾಕಿ ತುಂಬ ಟೈಟಾಗಿ ಮಾ ಇಡಬೇಕು. ಹೀಗೆ ಟೈಟ್ ಅಮರ್ಸಿ ಅಮರ್ಸಿ ಗಿಡವನ್ನು ಅಮರ್ಸಿ ಅಮರ್ಸಿ ನೆಟ್ಟರೆ ಆಯಿತು. ಹಾಗೆ ಮೇಲಿಂದ ಕೂಡ ಸುಡು ಮಣ್ಣನ್ನು ಹಾಕ್ತಾ ಇದ್ದೇನೆ ನಾನು ನೋಡಿ. ಹೀಗೆ ಮಾಡಿದರೆ ಆಯಿತು. ಆನಂತರ ನಾವು ಇದನ್ನು ಗ್ರೋ ಬ್ಯಾಗಿಗೆ ಹಾಕಿಕೊಳ್ಬೋದು ನೋಡಿ. ಹೀಗೆ ಟೈಟಾಗಿ ನಿಟ್ ಇಟ್ಟು ಒಂದು ಸೈಡ್ ನೀ ಹೊರಗಿಟ್ಟರೆ ಆಯಿತು. ಇದನ್ನು ಚೆನ್ನಾಗಿ ಬೇರು ಎಲ್ಲ ಬಂದ ನಂತರ ಗ್ರೋ ಬ್ಯಾಗಿಗೆ ಹಾಕಿಕೊಂಡ್ರೆ ಆಯ್ತು ನೋಡಿ. ಇವಾಗ ನನ್ನ ಹತ್ರ ಗ್ರೋ ಬ್ಯಾಗ್ ಇಲ್ಲ, ನಾನು ಇದರಲ್ಲೆಲ್ಲ ನೆಟ್ಟು ಬೇರು ಬಂದ ನಂತರ ಗ್ರೋ ಬ್ಯಾಗಿಗೆ ಹಾಕಿಕೊಳ್ತೇನೆ ನೋಡಿ. ಹೀಗೆ ಮಾಡಿ ಇಡ್ಬೋದು. ನಾನು ಫಸ್ಟಿಗೆ ಸ್ವಲ್ಪ ಗಿಡಕ್ಕೆ ನಾನು ತುಂಬಿಸಿ ಇಟ್ಟಿದ್ದೇನೆ, ಆನಂತರ ಈ ಗಿಡದ್ದು ತೋರಿಸ್ತಾ ಇದ್ದೆ ನಾನು. ಹಾಗೆ ಇಲ್ಲಿ ನೋಡಿ ಒಂದು ಐದು ಕವರಿಗೆ ಹಾಕಿ ಇಟ್ಟಿದ್ದೇನೆ, ಎಲ್ಲ ಥರದ ಕವರುಗಳು ಕೂಡ ಉಂಟು ನೋಡಿ. ಇಲ್ಲಿ ಸ್ವಲ್ಪ ತೆಳ್ಳಗೆ ಕವರನ್ನು ಕೂಡ ಹಾಕಿದ್ದೇನೆ. ಬೇಕಾದರೆ ಅದಕ್ಕೆ ಡಬಲ್ ಕವರ್ ಹಾಕಿಕೊಳ್ಬೋದು ನೋಡಿ. ಅದು ಹಾಕಿದರೆ ಅದರಲ್ಲಿ ಕೂಡ ಟೈಟ್ ಆಗ್ತದೆ, ಟೈಟಾಗಿ ನಿಲ್ತದೆ ನೋಡಿ. ಈಗ ಕಸಿ ಕಟ್ಟುವಾಗಲ್ಲ ನಾವು ಟೈಟಾಗಿ ಕಟ್ಟುತ್ತಾರೆ ನೋಡಿ, ಬೇರೆಲ್ಲ ಚೆನ್ನಾಗಿ ಬೇರೆ ಬರಲಿಕ್ಕೆ ಅಂತ. ಹಾಗೆ ಇದು ಸಹ ಅಷ್ಟೇ ಟೈಟಾಗಿ ಮಣ್ಣು ಇಡಬೇಕು. ಮತ್ತು ಹೊರಗೆ ಇಟ್ಟು ಮಳೆ ಬಾರದ ದಿವಸ ಎಲ್ಲ ನೀರು ಹಾಕಿಕೊಂಡ್ರೆ, ದಿವಸ ನೀರು ಮಳೆ ಬಾರದಿದ್ದರೆ ನೀರು ಹಾಕಿಕೊಳ್ಬೇಕಾಗ್ತದೆ. ಆನಂತರ ಗ್ರೋ ಬ್ಯಾಗಿಗೆ ಹಾಕಿ ಹಾಕಿದರೆ ಚೆನ್ನಾಗಿ ಗಿಡ ಬರ್ತದೆ. ಅಂದರೆ ಮೊದಲೇ ಗ್ರೋ ಬ್ಯಾಗಿಗೆ ಹಾಕಿ ನೆಡಬೇಕು ಅಂತಿಲ್ಲ. ಗ್ರೋ ಬ್ಯಾಗ್ ಅಂದರೆ ಆ ದೊಡ್ಡ ಬ್ಯಾಗ್ ಇರ್ತದಲ್ಲ, ಅದನ್ನು ಹೇಳಿದ್ದು ನಾನು.
ಹಾಯ್ ಎಲ್ಲರಿಗೂ, Amitha's Kitchen life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಎರಡು ಮಡಿಕೆ ತಗೊಂಡು ಬಂದಿದ್ದೇನೆ. ಎರಡು ಈ ರೀತಿ ಉಂಟು, ಎರಡು ಮಡಿಕೆ ನೋಡಿ. ಒಂದು ಬಾಣಲೆ ಟೈಪಲ್ಲಿ ಉಂಟು, ಒಂದು ಈ ಥರ ಉಂಟು. ಇದು ಕಲರ್ ಕೆಂಪು ಉಂಟು, ಸ್ವಲ್ಪ ಡಾರ್ಕ್ ಕಾಣ್ತದೆ. ಹಾಗೆ ಇದನ್ನು ನಾನು ಕಪ್ಪು ಮಾಡುವುದಿಲ್ಲ, ಇದನ್ನು ಕಪ್ಪು ಮಾಡುದಿಲ್ಲ. ಇದನ್ನು ನಾನು ಏನು ಮಾಡ್ತೇನೆ ಅಂದರೆ, ಇದು ಸ್ವಲ್ಪ ಎಣ್ಣೆ ಎಲ್ಲ ಸವರಿ ಇಡ್ತೇನೆ, ಸ್ವಲ್ಪ ನನಗೆ ಬಾಳಿಕೆ ಬರಬೇಕು. ಹಾಗೆ ಇದನ್ನು ಕಪ್ಪು ಮಾಡಬೇಕು ನನಗೆ, ಹಾಗೆ ಕಪ್ಪು ಮಾಡಬೇಕು. ಮತ್ತು ಇದಕ್ಕೆ ರೇಟ್ ಎಷ್ಟು ಗೊತ್ತುಂಟಾ? ಈ ರೇಟು ಇಕೊಳ್ಳಿ, ಇದಕ್ಕೆ ಇನ್ನೂರು ರೂಪಾಯಿ, ಇದಕ್ಕೆ ನೂರ ಎಂಬತ್ತು, ಇದಕ್ಕೆ ನೂರ ಎಂಬತ್ತು ಕೊಟ್ಟಿದ್ದೇನೆ. ಇದು ಸ್ವಲ್ಪ ಕಡಿಮೆ ಆಯಿತು. ಇದರ ಮತ್ತೊಂದು ಅಂಗಡಿಯಲ್ಲಿ ಕೇಳಿದೆ, ಇದಕ್ಕೆ ಇನ್ನೂರ ಎಂಬತ್ತು ಹೇಳಿದರು ಇನ್ನೊಬ್ರು. ನಾನು ಇಲ್ಲಿ ನಮ್ಮ ಮನೆ ಹತ್ತಿರವೇ ಉಂಟು, ಹಾಗೆ ಅವರ ಕೈಯಿಂದ ತಗೊಂಡಿದ್ದೆ ಇನ್ನೂರು ರೂಪಾಯಿ, ನೂರ ಎಂಬತ್ತು. ಬನ್ನಿ ಇದನ್ನು ಇನ್ನು ಪಳಗಿಸುವ.
ನೋಡಿ, ಈ ಮಣ್ಣಿನ ಮಡಿಕೆನೆಲ್ಲ ಸ್ವಲ್ಪ ಒರೆಸಿಕೊಳ್ಳುವ ಚೆನ್ನಾಗಿ, ಧೂಳನ್ನೆಲ್ಲ ಫಸ್ಟಿಗೆ ತೆಗೆಯುವ. ಇವಾಗ ಇದಕ್ಕೆ ಎಣ್ಣೆ ಹಾಕ್ತಿದ್ದೆ ನಾನು, ಕೊಬ್ಬರಿ ಎಣ್ಣೆ ಹಾಕ್ತಿದ್ದೇನೆ. ನೀವು ಯಾವುದೇ ಕುಕ್ಕಿಂಗ್ ಆಯಿಲ್ ಹಾಕ್ಬೋದು, ಕಸಂಟು ಬರುವ ಎಣ್ಣೆ ಕೂಡ ಹಾಕ್ಬೋದು, ಯಾವುದೇ ಎಣ್ಣೆ ಹಾಕ್ಬೋದು. ಇದನ್ನು ಒಮ್ಮೆ ಚೆನ್ನಾಗಿ ಸವರುವ, ಪೂರ್ತಿ ಪೂರ್ತಿ ಈ ಎಣ್ಣೆ ಪೂರ್ತಿ ಎಳ್ಕೊಳ್ಳಿ, ಮೇಲೆ ಪೂರ್ತಿ ಎಳ್ಕೊಳ್ಳಿ. ಆನಂತರ ಇದರ ಹಿಂದಿನ ಭಾಗಕ್ಕೆ ಆನಂತರ ಹಾಕ್ಕೊಂಡ್ರೆ ಆಯಿತು. ಇವಾಗ ನಾವು ಇದನ್ನು ಹಾಕಿ ನೋಡಿ, ಗೇರು ಬೀಜ ಇದು.
ಇಲ್ಲಿ
ಇದನ್ನು ನಾನೀಗ ಈ ಮಡಿಕೆಗೆ ಹಾಕ್ತಾ ಇದ್ದೇನೆ. ಒಲೆ ಇಟ್ಟಿದ್ದೇನೆ ನೋಡಿ, ಒಲೆ ಇಟ್ಟಿದ್ದೇನೆ ಈ ಮಡಿಕೆ. ಹಾಗೆ ಇಲ್ಲಿ ಗೇರು ಬೀಜ ತಗೊಂಡಿದ್ದೇನೆ ನೋಡಿ, ಅದನ್ನಕ್ಕೆ ಇದಕ್ಕೆ ಹಾಕುವ. ಗೇರು ಬೀಜಕ್ಕೆ ಬೆಂಕಿ ಹಿಡಿಲಿಕ್ಕೆ ಬೇಕಾಗಿ ಇಲ್ಲಿ ಪೇಪರನ್ನೆಲ್ಲ ಹಾಕ್ತಾ ಇದ್ದೇನೆ. ಗೇರು ಬೀಜ ಇಲ್ಲದೆ ಅವರು ಉಂಟಲ್ಲ, ಸಣ್ಣ ಒಂದು ಗೆರಟೆ ಚೆಪ್ಪು ಅದನ್ನೆಲ್ಲ ಹಾಕ್ಬೋದು. ಅಂದರೆ ಜಾಸ್ತಿ ಬೆಂಕಿ ಹಾಕಬಾರ್ದು, ಜಾಸ್ತಿ ಬೆಂಕಿ ಹಾಕಿದ್ರೆ ಉಂಟಲ್ಲ ಟಪ್ಪ ಅಂತ ಹೊಡಿತದೆ. ಹದವಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಹಾಗೆ ಕೆಳಗಿಂದ ಕೂಡ ಒಂದು ಸ್ವಲ್ಪ ಬೆಂಕಿ ಹಾಕಿಕೊಳ್ಬೇಕು ಒಳಗೆ. ಹಾಗೆ ಇದು ಆಯಿತು ನೋಡಿ, ಗೇರು ಬೀಜದೆಲ್ಲ ಆಯಿತು. ಹಾಗೆ ನಾನು ಮುಚ್ಚಳ ಮುಚ್ಚಿದ್ದೇನೆ. ಗೇರು ಬೀಜದ ಎಣ್ಣೆ ಎಲ್ಲ ಎಳ್ಕೊಳ್ತದೆ ಅದು ಪಾತ್ರೆ. ಹಾಗೆ ಪೂರ್ತಿ ತಣ್ಣಗಾದ ನಂತರ ಅದನ್ನು ನಾವು ವಾಶ್ ಮಾಡಿ ತೇಳಿ ಕುದಿಸಿ ಕುದಿಸಿ ಅದನ್ನು ನಾವು ಉಪಯೋಗಿಸ್ಕೊಳ್ಬೋದು. ಇದನ್ನು ಪೂರ್ತಿ ಮಡಿಕೆ ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು ನಾವು, ಆನಂತರ ತೊಳ್ಕೊಂಡ್ರೆ ಆಯಿತು.
ನಾವು ಎಣ್ಣೆ ಹಾಕಿ ಅರ್ಧ ಗಂಟೆ ಆಯಿತು ನೋಡಿ, ಎಷ್ಟು ಎಣ್ಣೆ ಹೀರಿಕೊಂಡಿದೆ ನೋಡಿ. ಇವಾಗ ನಾವು ಇದರ ಹಿಂಬದಿಗೆ ಎಣ್ಣೆ ಹಾಕಿಕೊಳ್ಳುವ.
ಚಂದ ಎಣ್ಣೆ ಹೀರಬೇಕಿದು.
ಎಣ್ಣೆ ಪೂರ್ತಿ ಹೀರಿಕೊಳ್ಳಿ, ಡ್ರೈ ಆಗಲಿ. ಆನಂತರ ಚೆನ್ನಾಗಿ ಸೋಪ್ ಹಾಕಿ ತೊಳೆದು ಇಟ್ಟುಕೊಂಡ್ರೆ ಆಯಿತು. ಆನಂತರ ನಾವು ಅದರಲ್ಲಿ ತಿಳಿ ಹಾಕಿ ಕುದಿಸಬೇಕು.
ನಾನು ಎರಡು ಮಣ್ಣಿನ ಮಡಿಕೆ ಕೂಡ ಗಂಜಿದ್ದು ತಿಳಿ ಹಾಕಿ ಇಟ್ಟಿದ್ದೇನೆ, ಕುಚ್ಚಲಕ್ಕಿ ಗಂಜಿದ್ದು. ಇದನ್ನೀಗ ಕುದಿಸ್ಕೊಳ್ಬೇಕು ನಾವು.
ಇಲ್ಲಿ ಎರಡು ಮಡಿಕೆಗೆ ಕೂಡ ತಿಳಿ ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೇನೆ. ಒಂದು ಮುಕ್ಕಾಲು ಭಾಗದಷ್ಟು ತಿಳಿ ಹಾಕಿ ಕುದಿಯುವಾಗ ಅಂದರೆ ಫುಲ್ ಆಗ್ತದೆ, ಉಕ್ಕುತ್ತದೆ. ಆದ ಕಾರಣ ನೋಡಿಕೊಂಡೇ ಇರಬೇಕು, ಕೈ ಸೌಟಾಕಿ ತಿರುಗಿಸ್ತಾ ಇರಬೇಕು. ಹಾಗೆ ಒಂದು ಕಾಲು ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಡ್ಬೋದು. ಒಲೆಯಲ್ಲಾದರೆ ತುಂಬ ಹೊತ್ತು ಬಿಡಿ, ಚೆನ್ನಾಗಿರ್ತದೆ. ಆನಂತರ ತಿಳಿಯನ್ನೆಲ್ಲ ಚೆಲ್ಲಿ ಆನಂತರ ಚೆನ್ನಾಗಿ ವಾಶ್ ಮಾಡಿ ಆನಂತರ ನಾವು ಅದರಲ್ಲಿ ಅಡುಗೆಗೆ ಉಪಯೋಗಿಸ್ಕೊಳ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.